ಎಸ್, ನಾಳೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರ ಏನು ಆರೋಪವನ್ನು ಕೇಳಿದ್ರು, ಹಗರಣ, ಮೂಡ ಹಗರಣ, ಕೋರ್ಟ್ನ ಅಂಗಳದಲ್ಲಿ ತೊಡೆತಟ್ಟಿ ನಿಂತಿದ್ರು ಸಹ ಸ್ನೇಹಮಯಿ ಕೃಷ್ಣ. ಈಗ ನಾಳೆ ಅವರೇ ವಾದಕ್ಕೆ ಇಳಿತಾ ಇರುವಂತದ್ದು ವಿಶೇಷ. ಈ ಹಿಂದೆನೂ ಸಹ ಕೋರ್ಟ್ ಹೇಳಿತ್ತು, ಯಾವ ವಕೀಲರ ಸಹಾಯ ಇಲ್ಲದೆ ನೀವು ವಾದವನ್ನ ಮಂಡನೆ ಮಾಡಬಹುದು ಅಂತನೂ ಸಹ ಅನುಮತಿಯನ್ನ ನೀಡಿತ್ತು. ಆ ಬೆನ್ನಲ್ಲೇ ಈಗ ನಾಳೆ ವಿಚಾರಣೆ ನಡೆಯಲಿದೆ. ವಿಚಾರಣೆಯಲ್ಲಿ ಆ ಖುದ್ದು ಸ್ನೇಹಮಯಿ ಕೃಷ್ಣ ಅವರು ಸಹ ವಾದಕ್ಕೆ ಇಳಿತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ದೂರುದಾರ ದೂರುದಾರರಾದಂತಹ ಸ್ನೇಹಮಯಿ ಕೃಷ್ಣ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಖುದ್ದು ನಾಳೆ ನಾಳೆ ನೀವು ಯಾವ ವಕೀಲರ ಸಹಾಯ ಇಲ್ಲದೆ, ಯಾರನ್ನು ನಂಬದೆ ಖುದ್ದು ನೀವೇ ವಾದಕ್ಕೆ ಇಳಿತಾ ಇದ್ರಿ. ಏನೆಲ್ಲ ರೂಪುರೇಷೆಗಳನ್ನ ಇಟ್ಕೊಂಡಿದ್ರಿ, ಯಾವೆಲ್ಲ ಅಂಶಗಳುಳ್ಳಂತೆ ನೀವು ವಾದವನ್ನು ಮಂಡಿಸ್ತಾ ಇದ್ರಿ?
ಸರ್, ನಾನು ಯಾವುದೇ ವಕೀಲ ನಂಬದಕ್ಕೆ ಈ ನಾನು ವಾದ ಮಂಡನೆ ಮಾಡ್ತಿಲ್ಲ. ವಕೀಲರ ಮೇಲೆ ಅಪಾರ ನಂಬಿಕೆ ಇದೆ, ಅವ್ರು ನನಗೆ ಬಹಳ ಎಲ್ಲಾ ರೀತಿ ಸಹಕಾರ ಕೊಡ್ತಾರೆ. ಆದ್ರೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾನೂನು ಬಗ್ಗೆ ತಿಳುವಳಿಕೆ ಇಟ್ಕೊಂಡು ನಾನು ಕೂಡ ಕಾನೂನಾತ್ಮಕ ಹೋರಾಟ ಮಾಡಬಹುದು ಅನ್ನೋದನ್ನ ಈ ದೇಶದ ಜನರಿಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ವಾದ ಮಾಡ್ತಾ ಇದ್ದೀನಿ. ಎಲ್ಲ ವಕೀಲರಿಗೂ ನನಗೆ ತುಂಬಾ ಸಹಕಾರ ಕೊಡ್ತಾರೆ. ಅವ್ರು ನನ್ನ ಪರ ವಾದ ಮಾಡಕ್ಕೆ ಈಗ ಕೂಡ ಸಿದ್ಧರಾಗಿದ್ದಾರೆ. ಸೊ ಅವ್ರ ಬಗ್ಗೆ ನನಗೆ ಅಪಾರ ಗೌರವ ಇದೆ. ಇಲ್ಲಿ ವಾದ ಮಾಡಿದ ಉದ್ದೇಶ ಇದು. ಸೊ ನಾಳೆ ನಾಲ್ಕು ಪ್ರಮುಖ ಅಂಶಗಳ ಬಗ್ಗೆ ನಾನು ವಾದ ಮಂಡನೆ ಮಾಡ್ತಾ ಇದ್ದೀನಿ. ಒಂದು, ಏನು ಈಗಾಗಲೇ ತನಿಖಾಧಿಕಾರಿ ಒಂದರಿಂದ ನಾಲ್ಕನೇ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವ ಸಂದರ್ಭದಲ್ಲಿ ಯಾವುದೇ ಪೂರಕ ಸಾಕ್ಷ್ಯ ದೊರೆತಿಲ್ಲ ಅನ್ನೋ ಕಾರಣ ಇಟ್ಟು, ಸುಳ್ಳು ಕಾರಣ ಇಟ್ಕೊಂಡು ಸುಳ್ಳು ಬಿ ಅಂತಿಮ ವರದಿಯನ್ನು ಸಲ್ಲಿಸಿದರೆ ಆ ವರದಿಗೆ ಸಂಬಂಧಪಟ್ಟಂತೆ ಒಂದು ಸೂಕ್ತ ಆದೇಶ ಮಾಡಿ ನನಗೆ ಆರೋಪ ಸಾಬೀತುಪಡಿಸೋದಕ್ಕೆ, ಖುದ್ದು ಆರೋಪ ಸಾಬೀತುಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಒಂದು ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ವಾದ ಮಂಡನೆ ಮಾಡ್ತಾ ಇದ್ದೀನಿ. ಅದಾದ ನಂತರ ತನಿಖಾಧಿಕಾರಿ ಮೊದಲಿನ ಪ್ರಾರಂಭದಲ್ಲೂ ಕೂಡ ಸರಿಯಾದ ರೀತಿ ತನಿಖೆ ಮಾಡ್ತಾರ. ನಾನು ಹಲವಾರು ಮಾಹಿತಿ ಮತ್ತು ದಾಖಲಾತಿಗಳನ್ನ ಕೊಟ್ಟಿದ್ರು ಕೂಡ ಅವನ ತನ ತನಿಖೆ ಅಳವಡಿಸ್ಕೊಳ್ಳದೆ ನಿರ್ಲಕ್ಷ್ಯವನ್ನು ತೋರಿಸಿ ಆರೋಪಣ ಲಕ್ಷಣವಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ತನಿಖಾಧಿಕಾರಿನ ಬದಲಾವಣೆ ಮಾಡ್ಬೇಕು ಅಂತ ಒಂದು ಮನವಿ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಪೂರಕವಾಗಿ ಏನೇನು ಅಂಶಗಳಿದೆ ಅನ್ನೋದ್ರ ಬಗ್ಗೆ ನಾಳೆ ವಾದ ಮಂಡನೆ ಮಾಡ್ತಾ ಇದೀನಿ. ಸೊ ತದನಂತರ ತನಿಖಾಧಿಕಾರಿ ಏನ್ ತನಿಖೆ ಸಂದರ್ಭದಲ್ಲಿ ಹಲವಾರು ಅಪರಾಧ ಕೃತ್ಯ ಮಾಡಿದ್ದಾರೆ ಅಂದ್ರೆ ಸತ್ಯಾಂಶಗಳನ್ನ ಮುಚ್ಚಿಟ್ಟು ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಆ ಸುಳ್ಳು ವರದಿಯನ್ನು ತಯಾರು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸುವ ಮೂಲಕ ಆರೋಪಿಗಳ ರಕ್ಷಣೆ ಮಾಡಿ ಆ ಅಪರಾಧ ಕೃತ್ಯಗಳನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅವರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕು ಅಂದ್ರೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ನಾಳೆ ವಾದ ಮಂಡನೆ ಮಾಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸಾವಿರಾರು ನಿವೇಶನ ಸಂಬಂಧಪಟ್ಟಂತೆ ಅಕ್ರಮ ನಡೆದ್ರಿಂದ, ಅಷ್ಟು ದೊಡ್ಡ ಮಟ್ಟದ ಪ್ರಮಾಣ ಅಪರಾಧ ಕೃತ್ಯ ನಡೆದ್ರಿಂದ ಒಂದೇ ಪ್ರಕರಣದಲ್ಲಿ ಎಲ್ಲರ ವಿರುದ್ಧನೂ ದೋಷಾರೋಪಣೆ ಪತ್ರ ಸಲ್ಲಿಸೋದಕ್ಕೆ, ವಿಚಾರಣೆ ಮಾಡೋದಕ್ಕೆ ಕಾನೂನು ತೊಡಕು ಉಂಟಾಗ್ಬೋದು ಸಾಧ್ಯತೆ ಇರೋದ್ರಿಂದ ಒಂದೊಂದು ಸರ ನಂಬರ್ ಸಂಬಂಧಪಟ್ಟಂತೆ ಏನ್ ಅಪರಾಧ ಕೃತ್ಯ ನಡೆದಿದೆ ಅದಕ್ಕೆ ಪೂರಕವಾಗಿ ಪ್ರತ್ಯೇಕವಾಗಿ ಮೊಕದ್ದಮೆ ದಾಖಲು ಮಾಡಿ ಪ್ರತ್ಯೇಕವಾಗಿ ತನಿಖೆ ಮಾಡಿ ಅಂತಿಮ ಸಲ್ಲಿಸಬೇಕು ಸಲ್ಲಿಸೋದಕ್ಕೆ ಆ ಒಂದು ಆದೇಶ ಮಾಡಿದ್ದು ಮನವಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪೂರಕವಾಗಿ ನಾಳೆ ವಾದ ಮಂಡನೆ ಮಾಡ್ತಾ ಇದ್ದೀನಿ.
ಎಸ್ ಸರ್, ಈಗ ಕೋರ್ಟು ಕ್ಲೀನ್ ಚೀಟ್ ಕೊಡುವಂತಹ ಸಂದರ್ಭದಲ್ಲಿ ಆರೋಪ ಅಂದ್ರೆ ಸಾಕ್ಷ್ಯಗಳ ಕೊರತೆ ಇದೆ ಅಂತ ಕೊಡುತ್ತೆ ಸರ್.
ಸರ್, ಕೋರ್ಟ್ ಕೊಟ್ಟಿಲ್ಲ ಸರ್. ಕೋರ್ಟ್ ಇವತ್ತು ಕೂಡ ಅವರ ವರದಿ ಬಗ್ಗೆ ಯಾವುದೇ ಅಭಿಪ್ರಾಯನ ವ್ಯಕ್ತಪಡಿಸಿಲ್ಲ. ಮಾ ಇವರು ತನಿಖಾಧಿಕಾರಿ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರೋ ವರದಿಲಿ ಆ ರೀತಿ ಹೇಳಿದ್ದಾರೆ. ಸೊ ಕೋರ್ಟ್ ಇವತ್ತು ಆ ವರದಿ ಬಗ್ಗೆ ಏನೋ ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ. ಆ ಕಾರಣದಿಂದಲೇ ಅದು ಈ ತರ ಇಟ್ಟೊಳಕ್ ಬರಲ್ಲ, ಕಾನೂನಾತ್ಮಕವಾಗಿ ಒಂದು ವರದಿ ಸಲ್ಲಿಸಿದ ನಂತರ ಅದನ್ನ ಹಾಗೆ ಬಾಕಿ ಇಟ್ಟೊಳಕ್ ಬರಲ್ಲ, ಅದ್ರ ಬಗ್ಗೆ ಒಂದು ಆದೇಶ ಮಾಡಬೇಕು ಅನ್ನೋ ಕಾರಣದಿಂದ ನಾನು ನಾಳೆ ವಾದ ಮಂಡನೆ ಮಾಡ್ತಾರೆ ಅಂತ.
ಅಂದ್ರೆ ನೇರವಾಗಿ ತನಿಖಾಧಿಕಾರಿಯಾಗಿದ್ದಂತಹ ಲೋಕಾಯುಕ್ತ ಎಸ್ ಪಿ ಅವರು ಸಲ್ಲಿಸುವಂತಹ ವರದಿ ಎಲ್ಲೋ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅನ್ನೋ ಒಂದು ಮುಖ್ಯ ಅಂಶವನ್ನು ಇಟ್ಕೊಂಡು ವಾದ ಮಾಡ್ತಾ ಇದ್ದೀವಿ.
ಹೌದು ಸರ್, ತನಿಖಾಧಿಕಾರಿ ಯಾವ ರೀತಿ ಸಾಕ್ಷ್ಯಗಳು ಸಿಕ್ಕಿದ್ರು ಕೂಡ ಸಿಕ್ಕಿಲ್ಲ ಅಂತೇಳಿ ಸುಳ್ಳು ವರದಿ ಕೊಟ್ಟಿದ್ದಾರೆ ಅಂತ ನಾಳೆ ಸಾಬೀತುಪಡಿಸ ಸಾಬೀತುಪಡಿಸೋ ನಿಟ್ಟಿನಲ್ಲಿ ವಾದ ಮಂಡನೆ ಮಾಡ್ತಾ ಇದ್ದೀನಿ.
ಎಸ್ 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 ಈಗ ಇದಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಅಂಶಗಳನ್ನು ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀರಿ
ಸರ್, ಎಲ್ಲಿ ಎರಡು ಪ್ರಮುಖವಾಗಿ ಅಂಶಗಳನ್ನ ನಾಳೆ ಗಮನಕ್ಕೆ ತರ್ತಾ ಇರೋಂಥದ್ದು. ಒಂದು ಸಾವಿರದ ತೊಂಬತ್ತಾರನೇ ಇಸ್ವಿಲಿ, ಅಂದ್ರೆ ಹದಿಮೂರು ಎಂಟು ತೊಂಬತ್ತಾರನೇ ಇಸ್ವಿಲಿ ಏನ್ ನಾಲ್ಕನೇ ಆರೋಪಿ ದೇವರಾಜು ಇದ್ದಾರೆ, ಅವರು ಆ ನಗರಾಭಿವೃದ್ಧಿ ಸಚಿವರಿಗೆ ಕೊಟ್ಟಂತ ಪತ್ರದಲ್ಲಿ ಡಿ ಸಿ ಎಂ ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಆಗಿನ ಉಪಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರ ಪ್ರಭಾವವನ್ನ ತೋರ್ಪಡಿಸಿ ಭೂ ಸ್ವಾಧೀನ ಕೈ ಬಿಡಿಸೋ ಆದೇಶ ಮಾಡಿಸ್ಬೇಕು ಅನ್ನೋ ದುರುದ್ದೇಶದಿಂದ ಸ್ಪಷ್ಟವಾಗಿ ಡಿ ಸಿ ಎಂ ಅನ್ನು ಉಲ್ಲೇಖ ಮಾಡಿರೋ ಕಂಡು ಬಂದಿದ್ರು ಕೂಡ ಅದ್ರ ಬಗ್ಗೆ ತನಿಖಾಧಿಕಾರಿ ಗಂಭೀರವಾಗಿ ಪರಿಗಣಿಸಿದೆ. ಅಂದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ತೊಂಬತ್ತಾರನೇ ಇಸ್ವಿಲಿ ಈ ಆರೋಪಗಳು ಎಲ್ರಿಗೂ ಸಂಪರ್ಕ ಇತ್ತು ಅಂತ ಗೊತ್ತಾಗಿದ್ರು ಕೂಡ ಎರಡ್ ಸಾವಿರದ ನಾಲ್ಕನೇ ಇಸ್ವಿವರೆಗೂ ಅವ್ರಿಗೆ ಗೊತ್ತಿರ್ಲಿಲ್ಲ. ಮತ್ತೆ C M D C M ಏನಾಗಿದ್ರು ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಪ್ರಭಾವ ಬೀರಲ್ಲ ಅಂತ ಸುಳ್ಳು ಹೇಳಿದಾರೆ. ಸೊ ಅದನ್ನ ಗಮನಕ್ಕೆ ತರ್ತಾ ಇದೀನಿ. ಮತ್ತೆ ಎರಡನೇದು, ಆ ಹದಿಮೂರು ಏಳು ತೊಂಬತ್ತ ಎಂಟರಲ್ಲಿ ಏನ್ ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಅವರು ನಾಲ್ಕನೇ ಆರೋಪಿ ದೇವರಾಜ ಹೆಸರಲ್ಲಿ ಸುಳ್ಳು ಒಂದು ಮನವಿ ಪತ್ರವನ್ನು ತಯಾರು ಮಾಡಿ ಅದಕ್ಕೆ ಸ್ವತಃ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸಹಿ ಮಾಡಿ, ಪತ್ರ ಮಾತ್ರ ದೇವರಾಜ ಹೆಸರು ಇದೆ, ಸಹಿ ಮಾತ್ರ ಮಲ್ಲಿಕಾರ್ಜುನ ಸ್ವಾಮಿ ಹೆಸರು ಇದೆ. ಈ ತರ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ನಗರಾಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿರುವಂತ ದಾಖಲಾತಿ ಸಿಕ್ಕಿದ್ರು ಕೂಡ ಆ ವಿಚಾರ ಕೂಡ ಮುಚ್ಚಿಟ್ಟಿದ್ದಾರೆ. ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಯಾವ ಕಾರಣದಿಂದ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದ್ರ ಬಗ್ಗೆ ತನಿಖೆನೇ ಮಾಡಿಲ್ಲ. ಮತ್ತೆ ಈ ಪತ್ರದಿಂದ ತೊಂಬತ್ತೆಂಟನೇ ಇಸ್ವಿಲಿ ಇವರೆಲ್ಲ ಸಂಪರ್ಕ ಇದ್ರು ಅಂತ ಗೊತ್ತಾಗಿದ್ರು ಕೂಡ ಎರಡ್ ಸಾವಿರದ ನಾಲ್ಕನೇ ಇಸ್ವಿವರೆಗೂ ಇವ್ರ ಸಂಪರ್ಕ ಇಲ್ಲ ಅಂತ ಸುಳ್ಳು ಹೇಳಿದ್ದಾರೆ. ಸೊ ಈ ಪ್ರಮುಖ ಇಂತಹ ಪ್ರಮುಖ ಅಂಶವನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ತರ ಸುಳ್ಳು ವರದಿ ತಯಾರು ಮಾಡಿದ್ರೆ ಸ್ವಾತಂತ್ರ್ಯ ಸಾಕ್ಷ್ಯಗಳನ್ನು ಮುಚ್ಚಿಟ್ಟು ಸುಳ್ಳು ವರದಿ ಸಲ್ಲಿಸಿದ್ರನ್ನ ನಾಳೆ ಗಮನಕ್ಕೆ ತರ್ತಾ ಇದ್ದೀನಿ.
ಸರ್? ನಿಮ್ಮ ಹೋರಾಟಕ್ಕೆ ಒಂದು ಸತ್ಯ ಜಯ ಸಿಗ್ಲಿ ಅಂತ ಆಶಿಸ್ತಾ, ಧನ್ಯವಾದಗಳು ಸರ್.
ನಮಸ್ಕಾರ ಸರ್.